ಅತ್ತಿಗೆ, ಅತ್ತಿಗೆಮ್ಮ, ನೀರು ತೆಗೆದುಕೊಂಡು ಬಂದಿದ್ದೀನಮ್ಮ. ಅತ್ತಿಗೆ, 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 ನನ್ನ ಅತ್ತಿಗೆ ಎಲ್ಲಿಗೆ ಹೋದ್ಲು? ಹಾ, ಎಲ್ಲಿ ಹೋದ್ಲು ನನ್ನ ಅತ್ತಿಗೆ? ನೀರು ತರುವುದಕ್ಕೂ ಸ್ವಲ್ಪ ತಡವಾಗಿದ್ದಕ್ಕೆ ಎಲ್ಲಾದರೂ ಬಾಯಾರಿಕೆಯಿಂದ ಹೋಗಿ ನಡೆಯುತ್ತಾ ಹೋಗಿ ಬಿದ್ದು ಸತ್ತಿರಬಹುದೇ? ಹಾ, ಇಲ್ಲ, ಇಲ್ಲೇ ಕುಳಿತುಕೊಂಡಂತ ನನ್ನ ಅತ್ತಿಗೆಯನ್ನು ಯಾವುದಾದರೂ ಹುಲಿ ಅಂತ ಪ್ರಾಣಿ ಕೊಂದು ತಿಂದಿರಬಹುದೇ? ಹಾಗಾಗಿಲ್ಲ, ಹಾಗಾಗಿಲ್ಲ. ನನ್ನ ಅತ್ತಿಗೆ ಮೈದುನೊಂದಿಗೆ ಇರುವುದು ಒಳ್ಳೆಯದಲ್ಲಂದು ಎಲ್ಲಾದರೂ ಹೋಗಿ ಆತ್ಮಹತ್ಯೆ ಮಾಡಿಕೊಂಡಿರಬಹುದೇ? ಅತ್ತಿಗೆ, ತಾಯಿಯನ್ನೇ ಕಳೆದುಕೊಂಡ ನಾನು ನಿನ್ನ ಮಡಿಲಿನಲ್ಲಿ ತಾಯಿ ಸ್ಥಾನವನ್ನೇ ಕಂಡೆ ತಾಯಿ. ಅತ್ತಿಗೆ, ನೀನೇ ಹೋದ ಮೇಲೆ ಈ ಕರ್ಮ ತುಂಬಿದ ಭೂಮಂಡಲದ ಮೇಲೆ ನನಗೇನು ಉಳಿತಮ್ಮ? ಇದೇನು ಪ್ರಯೋಜನ ಇಲ್ಲ, ನಾನು ಆತ್ಮಹತ್ಯೆ ಮಾಡಿಕೊಳ್ಳಲೇಬೇಕು. ಯಾರು?
ನಾ ಯಾರೇ ಆಗಿರಲಿ, ನಿನ್ನ ಆತ್ಮಕ್ಕೆ ಆತ್ಮಹತ್ಯೆ ಮಾಡಿಕೊಳ್ಳುವುದು ಮಹಾಪಾಪ.
ಆ ಪಾಪ, ಪಾಪ ಪುಣ್ಯಗಳು ನನ್ನತ್ತಿಗೆ ಒಂದಿಗೆ ಮಣ್ಣು ಪಾಲಾಗಿ ಹೋದವು. ನನ್ನತ್ತಿಗೆ ಸತ್ತ ಮೇಲೆ ನಿಜ ಅಂಶ ನನ್ನ ಅಣ್ಣನಿಗೆ ತಿಳಿಯಲಾರದು. ಆಗ ನಗೈದ ಪಂಥವೆಲ್ಲ ನನ್ನತ್ತಿಗೆ ಉದರದಿಂದ ಹುಟ್ಟುವ ಮಗುವಿನಂದನು ಅಣ್ಣ ಅತ್ತಿಗೆಯರನ್ನು ಕೂಡಿಸಿ ಮಗ ತಂದ ಮಾಂಗಲ್ಯ ಎಂಬುವ ಹೆಸರು ಸಾರ್ಥಕಪಡಿಸುವ ಯೋಗ ಮುಗಿದು ಹೋಯಿತು.
ನಾನಿದ್ದು ಏನು ಪ್ರಯೋಜನ ಇಲ್ಲ. ಆತ್ಮಹತ್ಯೆ ಮಾಡಿಕೊಳ್ಳಲೇಬೇಕು, ಆತ್ಮಹತ್ಯೆ ಮಾಡಿಕೊಳ್ಳಲೇಬೇಕು.
ಆತ್ಮಹತ್ಯೆ ಮಾಡಿಕೊಳ್ಳಲೇಬೇಕಾ ಬಸವರಾಜ್? ಜೀವಕ್ಕೆಷ್ಟು ಅಳುಕುವೆಯಲು ಅಪನಿಂದನೆ ಹೊಂದಿ ಹೊರಬಂದ ನಿನ್ನ ಅತ್ತಿಗೆ ಇಲ್ಲದೆ ಮನೆಗೆ ಹೋಗುವೆಯಾ ಹುಚ್ಚ? ನೀನೊಬ್ಬ ವಚನ ಭ್ರಷ್ಟನಾಗುವ. ವಿಚಾರ ಮಾಡು ಬಸವರಾಜ್, ವಿಚಾರ ಮಾಡು. ಬಸವರಾಜ್, ನೀನು ಶಂಡನಾಗಿರುವುದಕ್ಕಿಂತ ಧೈರ್ಯ ತಾಳಿ ಯೋಚಿಸಿ ನಿಜ ಸಂಗತಿ ಏನೆಂದು ವಿಚಾರ ಮಾಡಿ ನೋಡು. ನಿನ್ನ ಅತ್ತಿಗೆ ಸತ್ತಿಲ್ಲ ಬಸವರಾಜ್, ಸತ್ತಿಲ್ಲ, ಆತ್ಮಹತ್ಯೆನೂ ಮಾಡಿಕೊಂಡಿಲ್ಲ. ಇಲ್ಲ, ಇಲ್ಲ, ಇಲ್ಲ.
ಹೌದು, ನನ್ನ ಅತ್ತಿಗೆ ಸತ್ತಿಲ್ಲ. ಹೌದು, ನನ್ನ ಅತ್ತಿಗೆ ಸತ್ತಿಲ್ಲ. ಹುಡುಕುತ್ತೇನೆ, ನನ್ನ ಅತ್ತಿಗೆ ಎಲ್ಲಿದ್ದಾಳೆಂದು ಹುಡುಕುತ್ತೇನೆ. ನಿಜಾಂಶ ಕಂಡು ಹಿಡಿದೇ ಹಿಡಿತೇನೆ. ಅತ್ತಿಗೆ ಎಲ್ಲಿರುವೆಯಮ್ಮ? ಅತ್ತಿಗೆ ಎಲ್ಲಿರುವೆಯಮ್ಮ? ಅತ್ತಿಗೆ.
ನಾನು ನನ್ನ ನಿಮ್ಮ.